15 ವರ್ಷಗಳಿಂದ ಏರಿಕೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಅತ್ಯಲ್ಪ ಗೌರವಧನದಲ್ಲಿ ದುಡಿಸಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಫೆಬ್ರವರಿಯ ಬಜೆಟ್ನಲ್ಲಿ ಬಿಸಿಯೂಟ ಕಾರ್ಮಿಕರ ಗೌರವಧನ ಹೆಚ್ಚಳ ಮಾಡಿ, ಹೆಚ್ಚಳ ಮಾಡಿ.
ಇವಾಗ ಕೇಂದ್ರ ಬಜೆಟ್ ಆಗ್ತಾ ಐತೆ. ಕನಿಷ್ಠ ವೇತನ 15,000 ರೂಪಾಯಿನಾದ್ರೂ ಮಾಡಲೇಬೇಕು ನಮಗೆ.
ನಾವು ಇನ್ನೇನು 23 ವರ್ಷ ಆಯಿತು ಬಿಸಿ ಊಟ ಸ್ಟಾರ್ಟ್ ಆಗಿ 300 ರೂಪಾಯಿಂದ ಮಾಡ್ಕೊ ಬಂದಿದ್ದೀವಿ. ನಮ್ಗೆ ಸಂಬಳ ಅಂತ ಕೊಡ್ತಾ ಇಲ್ಲ, ಗೌರವಧನ ಅಂತ 4600 ರೂಪಾಯಿ ಕೊಡ್ತಾ ಇದ್ದಾರೆ. ಯಾವುದು ಮಕ್ಕಳು ವಿದ್ಯಾಭ್ಯಾಸಕ್ಕೂ ಆಯ್ತಾ ಇಲ್ಲ, ಊಟ ತಕೊಂಡು ತಿನ್ಕೊಳ್ಳೋಕ್ಕೂ ಆಯ್ತಾ ಇಲ್ಲ, ಮತ್ತು ಯಾವುದು ನಿಭಾಯಿಸೋಕ್ಕೂ ಆಯ್ತಾ ಇಲ್ಲ ಈ ದುಡ್ಡು ತಕೊಂಡು.
ಬಿಸಿಯೂಟ ನೌಕರರನ್ನು ಕಾರ್ಮಿಕರೆಂದು ಪರಿಗಣಿಸಿ, ಪರಿಗಣಿಸಿ. ಬಿಸಿಯೂಟ ಕಾರ್ಮಿಕರಿಗೆ ESI, ಪಿಂಚಣಿ ವ್ಯವಸ್ಥೆ ನೀಡಲೇಬೇಕು, ನೀಡಲೇಬೇಕು. ಇಡೀ ರಾಜ್ಯವ್ಯಾಪಿಯಾಗಿ ಬಿಸಿಯೂಟ ಕಾರ್ಮಿಕರದ್ದು ಪ್ರತಿಭಟನೆ ಮಾಡೋದಕ್ಕೆ ಹೊರಟಿರೋದು. ಫೆಬ್ರವರಿ 1 ಕೇಂದ್ರ ಬಜೆಟ್ ಇದೆ. ಕೇಂದ್ರ ಬಜೆಟ್ ಹಿನ್ನೆಲೆಯಲ್ಲಿ ನಾವು ರಾಜ್ಯವ್ಯಾಪಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಕಳೆದ 15 ವರ್ಷಗಳಿಂದ ಬಿಸಿಯೂಟ ಸಿಬ್ಬಂದಿಗಳಿಗೆ ಕೇಂದ್ರ ಸರ್ಕಾರ ಗೌರವಧನ ಹೆಚ್ಚಿಸಿಲ್ಲ. ನೀವೇ ಗಮನಿಸಿ, 15 ವರ್ಷಗಳಿಂದ ಅಂದ್ರೆ ಕೇವಲ 600 ರೂಪಾಯಿ ಅಷ್ಟೇ ಕೊಡ್ತಾ ಇರೋದು. ಉಳಿದದ್ದನ್ನು ರಾಜ್ಯ ಸರ್ಕಾರ ಕೊಡುತ್ತೆ. ಈಗ ಇವತ್ತಿನ ಜೀವನ ವೆಚ್ಚ, ಬೆಲೆ ಏರಿಕೆ ಎಷ್ಟೊಂದು ಜಾಸ್ತಿ ಆಗಿದೆ. ಮಕ್ಕಳ ವಿದ್ಯಾಭ್ಯಾಸ ಅಥವಾ ಅನಾರೋಗ್ಯ, ಈ ರೀತಿಯ ಸಮಸ್ಯೆಗಳಿಗೆ ಯಾವ ರೀತಿ ಸಾಧ್ಯ? ಈ ಒಂದು ಗೌರವಧನದಿಂದ ಕೇವಲ 4600, 4700 ಪಡೆಯೋದ್ರಿಂದ ನಮ್ಮ ಇಡೀ ಜೀವನ ನಡೆಸಲಿಕ್ಕೆ ಸಾಧ್ಯ ಆಗುತ್ತಾ? ಖಂಡಿತ ಇಲ್ಲ. ಆದ್ರಿಂದ ಕೇಂದ್ರ ಬಜೆಟ್ ಹತ್ರ ಇದೆ. ಆದ್ರಿಂದ ಈ ಒಂದು ಬೇಡಿಕೆಯನ್ನು ಇಟ್ಕೊಂಡು ನೀವೆಲ್ಲ ಇಲ್ಲಿ ಸೇರಿದ್ದೀರಾ. ಈಗ ನಿಮ್ಮನ್ನು ಕಾರ್ಮಿಕರು ಅಂತ ಪರಿಗಣಿಸಿದ್ರೆ ಕಾರ್ಮಿಕರಿಗೆ ಕೊಡುವಂತ ಸೌಲಭ್ಯ ಸರ್ಕಾರ ಕೊಡಬೇಕು. ESI ಇರ್ಬೋದು ಅಥವಾ PF ಇರ್ಬೋದು ಅಥವಾ ನಿಮಗೆ ಬೇರೆ ಸೌಲಭ್ಯ ಕಾರ್ಮಿಕರು ಅಂತ ಅವ್ರು ಪರಿಗಣಿಸಿದ್ರೆ ಕೊಡಬೇಕು. ಆದ್ರೆ ಸರ್ಕಾರ ಈ ರೀತಿ ಬೇರೆ ಬೇರೆ ಯೋಜನೆಗಳು ನೀವು ನೋಡಿದೀರಾ. ಆಶಾ ಇರ್ಬೋದು, ಅಂಗನವಾಡಿ ಇರ್ಬೋದು, ಬಿಸಿಯೂಟ ಇರ್ಬೋದು, ಅಥವಾ ಈಗ NRLM ಅಂತ ಏನ್ ಬಂದಿದೆ, ಈ ಎಲ್ಲ ಯೋಜನೆಯಲ್ಲೂ ಕೂಡ ಅವರು ಕಾರ್ಮಿಕರು ಅಂತ ಪರಿಗಣಿಸಲ್ಲ. ಒಂದು ತುಂಬಾ ಚೆನ್ನಾಗಿ ಹೆಸರಿದೆ ಗೌರವಧನ ಅಂತ ಹೇಳಿ. ಗೌರವದಿಂದ ಕೊಡ್ತಾ ಇದ್ದಾರಾ? ಇಲ್ಲ. ಆ ಗೌರವಧನ ಏನೇನಕ್ಕೂ ಅಲ್ಲ. ಆದ್ರಿಂದ ಬಿಸಿಯೂಟ ಕಾರ್ಯಕರ್ತೆಯರನ್ನು ಕಾರ್ಮಿಕರು ಅಂತ ಪರಿಗಣಿಸಿ ಎಲ್ಲ ಯೋಜನೆಯಲ್ಲಿ ಸೇರಿರುವಂತ ಸಿಬ್ಬಂದಿಗಳು, ಈಗ ನಾವು ಈಗ ಏನ್ ಹೇಳಿದ್ವಿ, ಎಲ್ಲ ಸಿಬ್ಬಂದಿಗಳನ್ನು ಕಾರ್ಮಿಕರು ಅಂತ ಪರಿಗಣಿಸಿ ಗೌರವಯುತವಾಗಿ ಬದುಕುವಂತ ಪರಿಸ್ಥಿತಿ ನಿರ್ಮಾಣ ಮಾಡೋದು ಸರ್ಕಾರದ ಜವಾಬ್ದಾರಿ. ಹಾಗೆ ಫೆಬ್ರವರಿ 1 ಕೇಂದ್ರ ಸರ್ಕಾರದ ಬಜೆಟ್ ಏನಿದೆ, ಈ ಸಂದರ್ಭದಲ್ಲಿ ಗೌರವಧನ ಹೆಚ್ಚಿಸಬೇಕು, ಹಾಗೆ ಕಾರ್ಮಿಕರು ಅಂತ ಪರಿಗಣಿಸಬೇಕು. ಹಾಗೆ ರಾಜ್ಯದಲ್ಲೂ ಕೂಡ ಏನಿದೆ, ಈಗ ಛತ್ರಗಳಲ್ಲಿ ಅಥವಾ ಇನ್ನು ಹಾಸ್ಟೆಲ್ಗಳಲ್ಲಿ ಅಡುಗೆ ಮಾಡೋರು ಇರ್ಬೋದು, ಅವರಿಗೆಲ್ಲ ಒಂದು ಕನಿಷ್ಠ ವೇತನ ಕಾಯ್ದೆಯೊಳಗೆ ಅವ್ರು ಬರ್ತಾರೆ. ಆ ಕನಿಷ್ಠ ವೇತನ ಕಾಯ್ದೆಯಲ್ಲಿ ಬಂದಂಥ ಕಾರ್ಮಿಕರಿಗೆ ಇಷ್ಟಿಷ್ಟು ಸಂಬಳ ಅಂತ ಇದೆ. ಅದರ ಪ್ರಕಾರ ನಿಮಗೆ ಹೆಚ್ಚಿಗೆ ಆಗಬೇಕಾಗತ್ತೆ. ಆ ರೀತಿ ಆದರೂ ಕೂಡ ಸರ್ಕಾರ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಹಾಗೆ ಇನ್ನೇನು ಫೆಬ್ರವರಿಯಲ್ಲಿ ರಾಜ್ಯ ಮಟ್ಟದ ಬಜೆಟ್ ಕೂಡ ಘೋಷಿಸ್ತಾರೆ. ಆದ್ದರಿಂದ ಫೆಬ್ರವರಿಯಲ್ಲಿ ಒಂದು ರಾಜ್ಯ ಮಟ್ಟದ ಪ್ರತಿಭಟನೆ ಬೆಂಗಳೂರಲ್ಲಿ ಇರುತ್ತೆ ಫೆಬ್ರವರಿ 15ರ ನಂತರ. ಹಾಗಾಗಿ ನೀವೆಲ್ಲರೂ ಕೂಡ ಇಂಥ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು. ಗೌರವಧನ ಹೆಚ್ಚಿಸಬೇಕು, ಹೆಚ್ಚಿಸಬೇಕು. ಜಿಂದಾಬಾದ್, ಜಿಂದಾಬಾದ್. ಬಿಸಿಯೂಟ ಕಾರ್ಮಿಕರ ರಾಜ್ಯ ಮಟ್ಟದ ಹೋರಾಟಕ್ಕೆ ಮುನ್ನಡೆಯಿರಿ, ಮುನ್ನಡೆಯಿರಿ. ಕೇಂದ್ರ ಸರ್ಕಾರ ಈ ಕೂಡಲೇ ಗೌರವಧನ ಹೆಚ್ಚಿಸಬೇಕು, ಹೆಚ್ಚಿಸಬೇಕು. ಜಿಂದಾಬಾದ್, AIUTUC ಜಿಂದಾಬಾದ್, ಜಿಂದಾಬಾದ್. ಬಿಸಿಯೂಟ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ. ಬಿಸಿಯೂಟ ನೌಕರರನ್ನು ಕಾರ್ಮಿಕರೆಂದು ಪರಿಗಣಿಸಿ, ಪರಿಗಣಿಸಿ. ಜಿಂದಾಬಾದ್, AIUTUC ಜಿಂದಾಬಾದ್, ಜಿಂದಾಬಾದ್. ಬಿಸಿಯೂಟ ಕಾರ್ಮಿಕರಿಗೆ ಕನಿಷ್ಠ ವೇತನ ನೀಡಲೇಬೇಕು, ನೀಡಲೇಬೇಕು. ಜಿಂದಾಬಾದ್, AIUTUC ಜಿಂದಾಬಾದ್, ಜಿಂದಾಬಾದ್. ಓಕೆ, ಈಗ.